ಇಲ್ಲಿ ಇಲ್ಲಿ ಇಡ್ತಿ.
ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿ ತಾತ್ವಿಕ ತಳಹದಿಯ ಮೇಲೆ ಸಾತ್ವಿಕ ಸಮಾಜವನ್ನು ನಿರ್ಮಿಸಿದ ಬಸವಾದಿ ಪ್ರಮಥರನ್ನು ಸ್ಮರಿಸಿಕೊಂಡು, ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢರನ್ನ, ಮೌನಯೋಗಿ ಗುರುನಾಥರೂಢರನ್ನ ತನ್ನ ಹೃದಯ ಮಂದಿರದಲ್ಲಿ ಸ್ಥಾಪಿಸಿಕೊಂಡು, ಜಗತ್ತಿನ ಎಲ್ಲ ದಾರ್ಶನಿಕರನ್ನ, ಸಂತ ಮಹಾತ್ಮರನ್ನು ಸ್ಮರಿಸುತ್ತಾ, ಜ್ಞಾನ ವೇದಿಕೆಯ ಮೇಲೆ ಉಪಸ್ಥಿತರಿರತಕ್ಕಂಥ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮರ್ಷಿಗಳಾದ ಲೀಲಾವಧೂತರು ಸದ್ಗುರುಗಳಾದ ಶಿವಾನಂದ ಅಪ್ಪಾಜಿಯವರಲ್ಲಿ ಹಾಗೂ ಶ್ರೋತ್ರಿಯ ಬ್ರಹ್ಮರ್ಷಿ ಭೀಮಾನಂದ ಅಪ್ಪಾಜಿಯವರಲ್ಲಿ ಹಣಿಮಣಿದು, ಅವರಿವರೆನ್ನದೇ ವೇದಾಂತ ವೇದಿಕೆಯ ಮೇಲೆ ಆಸೀನರಾಗಿರುತ್ತಾ ಎಲ್ಲ ಪೂಜ್ಯರಲ್ಲಿ ಅನಂತ ಭಕ್ತಿ ಶರಣಾರ್ಥಿಯನ್ನು ಸಮರ್ಪಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಶಿವಸ್ವರೂಪಗಳಿಗೆ ತಮ್ಮೆಲ್ಲರಿಗೂ ಭಕ್ತಿಯ ಶರಣ ಶರಣಾರ್ಥಿಗಳು. ಇವತ್ತಿನ ದಿವಸ ಇಟ್ಟುಕೊಂಡಿರ್ತಕ್ಕಂಥ ವಿಷಯ ಯಾವುದಪ್ಪ ಅಂತ ಕೇಳಿದ್ರೆ, ಅಜ್ಞಾನಿಯಲ್ಲವೇ ಜೀವನೇ ನೀನು ಸುಜ್ಞಾನಿ ಎಂದು ನುಡಿವರೆ. ಶ್ರೀಮನ್ ನಿಜಗುಣ ಶಿವಗಳು ಸುಂದರವಾದ ಪದ್ಯಗಳನ್ನು ರಚನೆ ಮಾಡ್ಯಾರ. ಇಲ್ಲಿಯವರೆಗೆ ಅನೇಕ ಮಹಾತ್ಮರು ತಮಗ ಮನದಟ್ಟಾಗುವಂತೆ ಎಲ್ಲವನ್ನ ತಿಳಿಸಿಕೊಟ್ಟಾರ. ಪೂಜ್ಯರ ಇನ್ನ ಅವರು ನಿಮ್ಗೆ ಬಹಳ ಆನಂದಭರಿತರಾಗುವಂತ ಜ್ಞಾನವನ್ನು ನಿಮಗೆ ಬೋಧನೆ ಮಾಡೋದಾರ. ನಾವು ಹೆಚ್ಚಿಗೆ ಹೇಳಕ್ ಹೋಗುದಿಲ್ಲ. ಇದರ ತಾತ್ಪರ್ಯ ಏನಪ್ಪಾ ಅಂತ ಕೇಳಿದ್ರೆ, ನಾವೇನ್ ಮಾಡಿದ್ವು, ಈ ನಶ್ವರ ಆಗಿರ್ತಕ್ಕಂಥ ಶರೀರವನ್ನ ನಂಬ್ಕೊಂಡ್ ಕೂತೀವಿ ನಾವು. ಈ ಕೆಡುವಂತ ಕಾಯವನ್ನ ನಂಬ್ಕೊಂಡ್ ಕೂತು ನಾವೇನಾಗಿದ್ವು? ಅಜ್ಞಾನಿಗಳಾಗಿದ್ವು. ಅದಕ್ಕೆ ಹೇಳ್ತಾರ ಅವ್ರ, ನೀವೆಲ್ಲ ನಂಬ್ಕೊಂಡ್ ಕೂತು ಕೆಡುವಂತ ಶರೀರವನ್ನು ನಂಬ್ಕೊಂಡ್ ಕೂತು ನೀ ಏನಾಗಿದ್ದೀಪ? ಅಜ್ಞಾನಿ ಆಗಿದಿ. ಆ ಜ್ಞಾನವನ್ನು ಪಡ್ಕೊಂಡ ನೀ ಸುಜ್ಞಾನಿಯಾಗಿ ಈ ಭವಬಂಧನದಿಂದ ಮುಕ್ತ ಆಗುವಂತೇಳಿ ಶ್ರೀಮನ್ ನಿಜಗುಣ ಶಿವಗಳು ಆ ಪದ್ಯವನ್ನ ರಚನೆ ಮಾಡ್ಯಾರ. ಅದಕ್ಕ ಅಂಬಿಗರ ಚೌಡಯ್ಯವನ ಚರಣ ಒಂದು ವಚನ ಹೇಳ್ತಾರ. ಏನಪ್ಪಾ ಅಂದ್ರ, ಬಳತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರು ಕಂಡೇನು, ಶಿವಚಿಂತೆಯಲ್ಲಿ ಇಪ್ಪವರನು ಒಬ್ಬರನ್ನು ಕಾಣೆನೆಂದಾತನೆಂಬ ಅಂಬಿಗರ ನಿಜಶಿವನ ಚೌಡಯ್ಯ ಅಂತ ಹೇಳ್ತಾರೆ. ಯಾಕಂತಪ್ಪ ಅಂತ ಕೇಳಿದ್ರೆ, ಇವೆಲ್ಲ ಏನದಾವಲ್ಲ, ನಮಗ ಮಾಯಾಮೋಹದಿಂದ ನಿರ್ಮಾಣ ಆಗಿರ್ತಕ್ಕಂಥ ಜಗತ್ನ್ಯಾಗ ಬರೀ ಇವನ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅಂತಕ್ಕಂಥ ವಿಷಯಾದಿಗಳನ್ನ ನಾವು ಬೆನ್ನ ಹತ್ತಿ ಏನ್ ಮಾಡತ್ತದ ಅಂದ್ರ, ಈ ಪಂಚಭೂತಗಳಿಂದ ನಿರ್ಮಾಣ ಆಗಿರ್ತಕ್ಕಂಥ ಶರೀರ ಏನ್ ಮಾಡ್ತತಿ, ಆ ಪಂಚಭೂತಗಳ ಆ ತಮ್ಮ ಭಾಗವನ್ನು ತಕ್ಕೊಂಡ್ರ ಈ ಶರೀರ ಇಲ್ಲ ಆಕತಿ. ಅದನ್ನ ನೆಚ್ಕೊಂಡ್ ನಾವೇನು ಎದ ಸತ್ಯ ಎತ್ಕೊಂತದ್ವಿ.
ನಮ್ಮ ಸ್ವರೂಪ ಹೆಂಗೈತಿಪ್ಪ ಅಂದ್ರ ಆನಂದ ಸ್ವರೂಪತಿ, ಪರಬ್ರಹ್ಮ ಸ್ವರೂಪತಿ ಅಂತ ಹೇಳ್ತಾರ. ಅದಕ್ಕಾಗಿ ಈ ಜಗತ್ತು ಹೆಂಗೈತಿ? ದೃಶ್ಯ ಐತಿ. ನಾವೇನು ಸ್ವಭಾವಕ್ಕೆ ಹೋದ್ವಿ ಅಂದ್ರಪ್ಪ ದೃಷ್ಟ ಅದು ನಾವು ನೋಡಾರ್ದು. ಈ ಜಗತ್ತು ಕೆಡ್ತಕ್ಕಂತ ಈ ಜಗತ್ತೈತ್ಲ ಮಿಥ್ಯಾ ಅಂತ ತಿಳ್ಕೊಬೇಕಾದ್ರೆ ಏನಾಗ್ಬೇಕು ಅಂದ್ರ ನಾವು ಜ್ಞಾನವನ್ನು ಪಡ್ಕೋಬೇಕ. ಅಂತ ಜ್ಞಾನವನ್ನ ಸದ್ಗುರುಗಳ ಮುಖಾಂತರ ನಾವು ಪಡ್ಕೊಂಡ್ರೆ ನಮ್ಮ ಬದುಕ ಸುಂದರ ಆಗ್ತೈತಿ. ನಾವು ಮನುಷ್ಯರಾಗಿ ಹುಟ್ಟಿ ಬಂದದಕ್ಕೂ ಸಾರ್ಥಕ ಆಕೈತಿ. ಅದಕ್ಕಾಗಿ ನಾವೆಲ್ಲರೂ ಏನ್ ಮಾಡ್ಬೇಕು ಅಂದ್ರ ಆ ಸದ್ಗುರುನಾಥನ ನಾಮಸ್ಮರಣೆ ಮಾಡ್ತಾ ನಾವ್ ಏನ್ ಮಾಡ್ಬೇಕು, ಈ ಭವಬಂಧನದಿಂದ ಮುಕ್ತರಾಗು ಅಂತ ಹೇಳಿ ಇನ್ನು ಮುಂದೆ ಮಹಾತ್ಮರ ಬಗ್ಗೆ ಸವಿಸ್ತಾರವಾಗಿ ತಿಳಿಸ್ಕೊಡ್ತಾರೆ. ನಮ್ಮ ಎರಡು ಮಾತುಗಳನ್ನ ಆ ಸದ್ಗುರುನಾಥನ ಚರಣಗಳಲ್ಲಿ ಸಮರ್ಪಿಸಿ ಸರ್ವರಿಗೂ ಭಕ್ತಿ ಶರಣು ಶರಣಾರ್ಥಿಗಳು.